ನರೇಂದ್ರ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ಜನ್ಮ ಜನ್ಮಾಂತರದ ಸ್ನೇಹಿತರು ಅಂತ ಹೇಳ್ಕೊಂಡಿದ್ರು. ಭಾರತದ ಬಗ್ಗೆ ಬಾಯಲ್ಲಿ ಬೆಣ್ಣೆ ಬಗಿಲಲ್ಲಿ ದೊಣ್ಣೆ ಎನ್ನುವುದು ಅಮೆರಿಕದ ನಿಲುವು. H-1B visa ಬಗ್ಗೆ ಟ್ರಂಪ್ ಜೊತೆ ಮಾತನಾಡಿ ಮೋದಿ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಂತ ಭಾರತೀಯರು ನಂಬಿಕೊಂಡಿದ್ರು. ಭಾರತದಿಂದ ಆಮದಾಗುವಂತಹ ವಸ್ತುಗಳ ಮೇಲೆ 27% ಸುಂಕ ವಿಧಿಸುವುದಾಗಿ ಅಮೆರಿಕ ಘೋಷಿಸಿತು. ಮೋದಿ ತಮ್ಮ 8 ಗಂಟೆಯ ಭಾಷಣದಲ್ಲಿ ಟ್ರಂಪ್ ಬಗ್ಗೆ ಒಂದೇ ಒಂದು ಮಾತಾಡಲಿಲ್ಲ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಯುದ್ಧವನ್ನ ನಿಲ್ಲಿಸದೇ ಇದ್ರೆ ವ್ಯಾಪಾರವನ್ನ ನಿಲ್ಲಿಸ್ತೇವೆ ಅಂತೇಳಿ ಬೆದರಿಕೆ ಹಾಕಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೀತಿದ್ದಂತಹ ಕದನಕ್ಕೆ ವಿರಾಮ ಹಾಕಿದ್ದೇನೆ ಅಂತೇಳಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕುಲ್ಲಂ ಕುಲ್ಲ ಕ್ರೆಡಿಟ್ ಅನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಭಾರತವನ್ನ ಬಗ್ಗಿಸಬಲ್ಲೆ ಎನ್ನುವ ಸಂದೇಶವನ್ನ ಇಡೀ ಜಗತ್ತಿಗೆ ಸಾರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಾರತದ ವಿದೇಶಾಂಗ ನೀತಿಗಳು ಹೇಗಿವೆ, ನರೇಂದ್ರ ಮೋದಿ ಅವರು ಡೊನಾಲ್ಡ್ ಟ್ರಂಪ್ ಮುಂದೆ ಹೇಗೆ ಮಂಡಿಯೂರ್ತಿದ್ದಾರೆ ಅನ್ನುವಂಥ ಸಂಗತಿಗಳನ್ನು ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋವನ್ನು ಕಡೆವರೆಗೆ ನೋಡಿದರೆ ಇವುಗಳು ನಿಮಗೆ ಅರ್ಥ ಆಗ್ತವೆ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಿದ್ದೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಗೆಳೆತನದ ಬಗ್ಗೆ ನೋಡೋಣ. ನರೇಂದ್ರ ಮೋದಿ ಅಮೆರಿಕಕ್ಕೆ ಹೋಗಿ ಟ್ರಂಪ್ ಪರ ಚುನಾವಣಾ ಪ್ರಚಾರವನ್ನ ಮಾಡಿದರು. ಅಂದ್ರೆ ಭಾರತದ ರೀತಿಯಲ್ಲಿ ಸಮಾವೇಶದ ಮೂಲಕ ನೇರವಾಗಿ ಮತ ಚಲಾಯಿಸಿ ಅನ್ನುವಂತಹ ರೀತಿಯಲ್ಲಿ ಮಾತಾಡಿರಲಿಲ್ಲ. ಅದಕ್ಕೆ ಬದಲಾಗಿ ಅಮೆರಿಕದಲ್ಲಿರುವ ಭಾರತೀಯರು ಟ್ರಂಪ್ ಪರ ಮತ ಚಲಾಯಿಸುವಂತೆ ಪ್ರೇರೇಪಣೆಗೊಳ್ಳುವಂತೆ ಮಾತನಾಡಿದರು. ಅದಾದ್ಮೇಲೆ ಡೊನಾಲ್ಡ್ ಟ್ರಂಪ್ ಅವರನ್ನ ಮೋದಿ ಭಾರತಕ್ಕೆ ಸ್ವಾಗತಿಸಿದ್ರು. ಅವರ ಗುಜರಾತ್ ರಾಜ್ಯಕ್ಕೆ ಕರೆದೊಯ್ಯುವಾಗ ಡೊನಾಲ್ಡ್ ಟ್ರಂಪ್ ಅವರಿಗೆ ಅಲ್ಲಿರುವ ಬಡತನ ಗೊತ್ತಾಗಬಾರ್ದು ಅಂತೇಳಿ ಅವ್ರು ಹೋಗುವ ದಾರಿಯಲ್ಲಿ ಗೋಡೆಯನ್ನ ನಿರ್ಮಾಣ ಮಾಡಿದರು. ಇನ್ನೊಂದು ಕಡೆ ಡೊನಾಲ್ಡ್ ಟ್ರಂಪ್ ಕೂಡ ನರೇಂದ್ರ ಮೋದಿಯ ಬಗ್ಗೆ ಅಪಾರವಾದ ಮೆಚ್ಚುಗೆಯ ಮಾತುಗಳನ್ನ ಆಡಿದರು. ಇದರಿಂದ ಸಹಜವಾಗಿ ಭಾರತ ಮತ್ತು ಅಮೆರಿಕ ನಡುವೆ ಸಂಬಂಧ ಸುಧಾರಣೆ ಆಗ್ತಿದೆ ಅನ್ನುವಂತಹ ಒಂದು ಅಭಿಪ್ರಾಯ ವ್ಯಕ್ತ ಆಗ್ತಿತ್ತು. ಜೊತೆಗೆ ಗೋಧಿ ಮೀಡಿಯಾ ಭಾರತ ಮತ್ತು ಅಮೆರಿಕ ಸಂಬಂಧ ಸುಧಾರಣೆ ಆಗ್ತಿದೆ ಅಂತ ಬಿಂಬಿಸ್ಲಿಕ್ಕೆ ಸಾಕಷ್ಟು ಬೆವರನ್ನ ಹರಿಸಿದ್ದು. ಆದರೆ ಭಾರತದ ಬಗ್ಗೆ ಅಮೆರಿಕದ ನಿಲುವೇನು? ಬಾಯಲ್ಲಿ ಬೆಣ್ಣೆ ಬಗಿಲಲ್ಲಿ ದೊಣ್ಣೆ ಎನ್ನುವಂತಹ ನಿಲುವು. ಇದು ಇವತ್ತು ನಿನ್ನೆಯದಲ್ಲ, ಬಹಳ ಕಾಲಗಳಿಂದ, ದಶಕಗಳ ಕಾಲದಿಂದ ಅಮೆರಿಕದ ನಿಲುವು ಇದೇ ಆಗಿದೆ. ಹೇಗೆ ಅಂತಂದ್ರೆ, ಮೇಲ್ನೋಟಕ್ಕೆ ಭಾರತದ ಮಿತ್ರ ರಾಷ್ಟ್ರ ಅಂತ ಬಿಂಬಿಸ್ಕೊಳ್ತಾ ಅಥವಾ ಹೇಳ್ತಾ ಒಳಗೊಳಗೆ ಭಾರತದ ನಿಲುವನ್ನ ತೆಗೆದುಕೊಳ್ಳೋದು ಅಮೆರಿಕದ ಹಳೆಯ ಚಾಳಿ. ಈಗ ಮೋದಿ ಮತ್ತು ಟ್ರಂಪ್ ಕಾಲದಲ್ಲಿ ಆದಂತಹ ಬೆಳವಣಿಗೆಗಳನ್ನ ನೋಡೋಣ. ಮೊದಲಿಗೆ H-1B visa ವಿಚಾರವನ್ನ ನೋಡೋಣ. H-1B visa ಅಂತಂದ್ರೆ ವಿದೇಶಿ ಪ್ರಜೆಗಳು ಅಮೆರಿಕದಲ್ಲಿ ನೆಲೆಸಲಿಕ್ಕೆ ತಾತ್ಕಾಲಿಕವಾಗಿ ಕೊಡುವಂತಹ ಪರವಾನಗಿ.
ಹೀಗೆ ಭಾರತೀಯರು ಲಕ್ಷಾಂತರ ಸಂಖ್ಯೆಯಲ್ಲಿ ಅಮೆರಿಕದಲ್ಲಿ ನೆಲೆಸಿ ಅಲ್ಲಿ ಉದ್ಯೋಗ ಮಾಡ್ತಿರೋದ್ರಿಂದ ಅಲ್ಲಿನವರಿಗೆ ಉದ್ಯೋಗ ಸಿಗ್ತಿಲ್ಲ. ಹಾಗಾಗಿ ಅಮೆರಿಕದಲ್ಲಿರುವಂತಹ ಸ್ಥಳೀಯರಿಗೆ, ಪರ್ಟಿಕ್ಯುಲರ್ಲಿ ನಿರುದ್ಯೋಗಿಗಳಿಗೆ, ಭಾರತೀಯರು ನಮ್ಮ ಉದ್ಯೋಗವನ್ನು ಕಸಿಯುತ್ತಿದ್ದಾರೆ ಎನ್ನುವಂಥ ಒಂದು ಆಕ್ಷೇಪ ಇದೆ. ಇದು ಒಂದು ರೀತಿಯಲ್ಲಿ ಶೀತಲ ಸಮರ. ಅಂದರೆ ಅಲ್ಲಿರುವಂತಹ ಭಾರತೀಯರು ಮತ್ತು ಅಲ್ಲಿರುವಂತಹ ನಿರುದ್ಯೋಗಿಗಳ ನಡುವೆ ಒಳಗೊಳಗೆ ನಡೆಯುತ್ತಿರುವಂತಹ ಒಂದು ಸಂಘರ್ಷ. ಈ ಹಿನ್ನೆಲೆಯಲ್ಲಿ ಭಾರತೀಯರು ಏನಪ್ಪ ಯೋಚನೆ ಮಾಡಿದ್ರು ಅಂತಂದ್ರೆ, ನರೇಂದ್ರ ಮೋದಿಯವರು ಟ್ರಂಪ್ ಜೊತೆ ಮಾತನಾಡಿ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅನ್ನುವಂತಹ ವಿಶ್ವಾಸವನ್ನ ಇಟ್ಕೊಂಡಿದ್ರು. ಅಲ್ಲಿರುವ ಭಾರತೀಯರು ಮಾತ್ರ ಅಲ್ಲ, ಅಲ್ಲಿರುವ ಭಾರತೀಯರನ್ನ ನಂಬಿಕೊಂಡು ಭಾರತದಲ್ಲಿರುವಂತಹ ಕುಟುಂಬದವರು ಕೂಡ ಮೋದಿಯ ಬಗ್ಗೆ ಅಪಾರವಾದಂತಹ ವಿಶ್ವಾಸವನ್ನ ಇಟ್ಟಿದ್ರು. ಆದ್ರೆ ಡೊನಾಲ್ಡ್ ಟ್ರಂಪ್ ಏನ್ ಹೇಳಿದ್ರು ಗೊತ್ತಾ? ತಾವು ಅಧಿಕಾರಕ್ಕೆ ಬರ್ತಿದ್ದಂತೆ H-1B ವೀಸಾವನ್ನ ಪರಿಷ್ಕರಿಸ್ತೇವೆ, ಇಲ್ಲಿರುವಂತಹ ವಲಸಿಗರನ್ನ ಅಂದ್ರೆ ವಿಶೇಷವಾಗಿ ಭಾರತೀಯರನ್ನ ಅವರ ದೇಶಕ್ಕೆ ವಾಪಸ್ ಕಳಿಸ್ತೀವಿ ಅಂತ ಮಾತನಾಡಿದ್ರು. ಅದಾಮೇಲೆ ಅವರು ಪರಿಷ್ಕರಿಸಿದ್ರು, ಅದು ಬೇರೆ ವಿಷಯ. ಆದ್ರೆ ಆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ನೀಡಿದ ಪ್ರತಿಕ್ರಿಯೆ ಏನು ಗೊತ್ತಾ? ಮೌನ. ನೆಕ್ಸ್ಟು ಅಮೆರಿಕ ಭಾರತದ ಬಗ್ಗೆ ಬಹಳ ಕ್ರೂರವಾಗಿ ನಡೆದುಕೊಂಡಂತಹ ಮತ್ತೊಂದು ಘಟನೆ ಅಂತಂದ್ರೆ ಪೌರತ್ವದ ವಿಷಯವಾಗಿ. ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ದಿನವೇ ಟ್ರಂಪ್ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾವು ನಮ್ಮ ವಲಸೆ ನೀತಿಯನ್ನ ಬದಲಾಯಿಸುತ್ತೇವೆ, ಪೌರತ್ವ ನೀತಿಯನ್ನ ಬದಲಾಯಿಸ್ತೇವೆ ಅಂತ. ಅಂದ್ರೆ ಯಾರ್ಯಾರು ಅಮೆರಿಕದ ಪೌರತ್ವವನ್ನು ತೆಗೆದುಕೊಂಡು ಆ ದೇಶದಲ್ಲಿ ಇದ್ದಾರೋ ಅವರನ್ನ ವಾಪಸ್ ಕಳಿಸ್ತೇವೆ ಅವರವರ ದೇಶಕ್ಕೆ ಅಂತ. ಅದರಲ್ಲಿ ಭಾರತೀಯರು ಇದ್ರು. ಇನ್ಫ್ಯಾಕ್ಟ್ ಭಾರತೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರು. ಸಹಜವಾಗಿ ಅಲ್ಲಿರುವಂತಹ ಭಾರತೀಯರಿಗೆ ಮತ್ತು ಭಾರತದಲ್ಲಿರುವ ಅವರ ಕುಟುಂಬದವರಿಗೆ ಆತಂಕ ಮನೆ ಮಾಡಿತ್ತು. ವಲಸಿಗರನ್ನ ಅವರ ದೇಶಕ್ಕೆ ವಾಪಸ್ ಕಳಿಸುವ ವಿಷಯದಲ್ಲಿ ಅಮೆರಿಕ ಅತ್ಯಂತ ಕ್ರೂರವಾಗಿ, ಅಮಾನವೀಯವಾಗಿ ನಡ್ಕೊಳ್ತು, ಪ್ರಾಣಿಗಳಂತೆ ನಡೆಸ್ಕೊಳ್ತು ಅಲ್ಲಿರುವಂತಹ ವಲಸಿಗರನ್ನ. ತನ್ನ ದೇಶದಲ್ಲಿ 18,000ಕ್ಕೂ ಹೆಚ್ಚು ಭಾರತೀಯರು ಪೌರತ್ವ ಪಡೆಯದೆ ನೆಲೆಸಿದ್ದಾರೆ ಅಂತೇಳಿ ಆರೋಪ ಮಾಡಿದಂತಹ ಅಮೆರಿಕ ಅವರನ್ನ ವಾಪಸ್ ಕಳಿಸುವಂತಹ ಸಂದರ್ಭದಲ್ಲಿ ಅತ್ಯಂತ ಅಮಾನವೀಯವಾಗಿ ನಡೆದುಕೊಳ್ತು. ಹೇಗೆ ಅಂತಂದ್ರೆ, ಗೌರವಾನ್ವಿತ ಭಾರತೀಯ ನಾಗರಿಕರಿಗೆ ಕೈಗೆ ಕೋಳವನ್ನು ತೊಡಿಸಿ, ಕಾಲಿಗೆ ಸಂಕೋಲೆಯನ್ನು ತೊಡಿಸಿ ವಾಪಸ್ ಕಳಿಸ್ತು. ಇದ್ರ ಬಗ್ಗೆ ಸಂಸತ್ತಲ್ಲೂ ಕೂಡ ಬಹಳ ದೊಡ್ಡ ಗಲಾಟೆ ಆಯಿತು. ಆ ಸಂದರ್ಭದಲ್ಲಿ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪ್ರತಿಕ್ರಿಯೆ ಏನಿತ್ತು ಗೊತ್ತಾ? ಮತ್ತದೇ ಮೌನ. ಮುಂದಿಂದು ಭಾರತದ ವಿರುದ್ಧ ಅಮೆರಿಕದ ತೆರಿಗೆ ಸಮರ. ಅಂದ್ರೆ ಭಾರತದಿಂದ ಅಮೆರಿಕಕ್ಕೆ ರಫ್ತಾಗ್ತಿದ್ದಂತಹ ಸರಕುಗಳ ಮೇಲೆ 27% ಸುಂಕ ವಿಧಿಸುವುದಾಗಿ ಅಮೆರಿಕ ಘೋಷಣೆ ಮಾಡಿತ್ತು. ಇದರಿಂದ ಡೆಫಿನೆಟ್ಲಿ ಭಾರತಕ್ಕೆ ಬಹಳ ದೊಡ್ಡ ಹಾನಿಯಾಗ್ತಿದೆ. ಅಮೆರಿಕ ಯಾಕೆ ಈ ರೀತಿ ತೆರಿಗೆ ಸಮರವನ್ನು ನಡೆಸ್ತಿದೆ ಅಂತಂದ್ರೆ, ಆಗ ಸಹಜವಾಗಿ ಭಾರತದಿಂದಿರಲಿ ಅಥವಾ ಬೇರೆ ದೇಶಗಳಿಂದಿರಲಿ ಅಮೆರಿಕಕ್ಕೆ ಆಗುವಂಥ ರಫ್ತಿನ ಪ್ರಮಾಣ ಕಡಿಮೆಯಾಗುತ್ತೆ, ದೇಶೀಯ ಉತ್ಪನ್ನ ಹೆಚ್ಚಾಗುತ್ತೆ, ಬೇರೆಯವರ ಮೇಲಿನ ಅವಲಂಬನೆ ಕಡಿಮೆ ಆಗುತ್ತೆ ಅನ್ನುವ ಕಾರಣಕ್ಕೆ. ಆದರೆ ಇದು ಎರಡೂ ದೇಶಗಳ ನಡುವೆ ಆಗಿರುವಂತಹ ವ್ಯಾಪಾರ ಒಪ್ಪಂದದ ಸ್ಪಷ್ಟ ಉಲ್ಲಂಘನೆ. ಅಷ್ಟೇ ಅಲ್ಲ, WTO ಅಂದ್ರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ನಿಯಮಗಳ ಉಲ್ಲಂಘನೆ ಕೂಡ ಹೌದು. ಹೇಗೆ ಅಂದ್ರೆ, ಅಮೆರಿಕ ಮತ್ತು ಭಾರತ ನಡುವೆ, ಎರಡೂ ದೇಶಗಳ ನಡುವೆ ವ್ಯಾಪಾರ ಮತ್ತು ವಹಿವಾಟಿಗೆ ಸಂಬಂಧಪಟ್ಟಂತೆ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಸುಂಕವನ್ನು ವಿಧಿಸಬೇಕು, ಸಾಧ್ಯ ಆದರೆ ಕೆಲವು ವಸ್ತುಗಳ ಮೇಲೆ ಸುಂಕವನ್ನು ರದ್ದು ಮಾಡಬೇಕು ಎನ್ನುವಂತಹ ಒಪ್ಪಂದ ಇದೆ. ಇಂಥದೇ ಮಾತನ್ನ WTO ಕೂಡ ಹೇಳುತ್ತೆ. ಹಾಗಾಗಿಯೇ ಇದು ಅಮೆರಿಕ ಮತ್ತು ಭಾರತ ನಡುವಿನ ಒಪ್ಪಂದದ ಉಲ್ಲಂಘನೆ ಜೊತೆಗೆ WTO ನಿಯಮಗಳ ಉಲ್ಲಂಘನೆ ಅಂತ ಹೇಳಿದ್ದು. ಹೀಗೆ ಅಮೆರಿಕ ಎರಡೂ ದೇಶಗಳ ನಡುವಿನ ಒಪ್ಪಂದವನ್ನ ಹಾಗೂ WTO ನಿಯಮವನ್ನ ಉಲ್ಲಂಘನೆ ಮಾಡಿದಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪ್ರತಿಕ್ರಿಯೆ ಏನಿತ್ತು ಗೊತ್ತಾ? ಮೌನ. ಕಡೆಯದಾಗಿ ಈಗ ನಡೀತಿರುವಂತಹ ಬೆಳವಣಿಗೆ ಅಂದ್ರೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೀತಿದ್ದಂತಹ ಯುದ್ಧ ಕೊನೆಗಾಣಲಿಕ್ಕೆ, ಕದನ ವಿರಾಮ ಉಂಟಾಗಲಿಕ್ಕೆ ನಾನೇ ಕಾರಣ, ನನ್ನ ಮಧ್ಯಸ್ಥಿಕೆಯೇ ಕಾರಣ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಿದಾರಲ್ಲ, ಅದ್ರ ಬಗ್ಗೆ ನೋಡೋಣ. ಟ್ರಂಪ್ ಹೇಳಿದ ಈ ಮೂರು ಮಾತುಗಳನ್ನ ಕೇಳಿ. ನಂಬರ್ 1, ನನ್ನಿಂದ ಕದನ ವಿರಾಮ ಆಯಿತು ಅಂತ. ನಂಬರ್ 2, ಪರಮಾಣು ಅಸ್ತ್ರ ಪ್ರಯೋಗ ಆಗುವುದನ್ನ ನಾನು ತಡೆದೆ ಅಂತ. ನಂಬರ್ 3, ನೀವು ಯುದ್ಧ ನಿಲ್ಲಿಸದೇ ಇದ್ರೆ ನಾನು ವ್ಯಾಪಾರ ನಿಲ್ಲಿಸುವೆ ಎಂದು ಹೇಳಿದ್ದೆ ಅಂತ. ಇವುಗಳಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂತಹ ಅಂಶಗಳೇನು ಅಂದ್ರೆ, ಮೊದಲನೇದಾಗಿ ನನ್ನ ಮಾತಿನಿಂದ ಕದನ ವಿರಾಮ ಆಯಿತು ಅಂತ ಹೇಳಿದ್ದಾರೆ. ಆ ಮೂಲಕ ಕದನ ವಿರಾಮದ ಸಂಪೂರ್ಣ ಕ್ರೆಡಿಟ್ ಅನ್ನ ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡಿದ್ದಾರೆ. ಜೊತೆಗೆ ಭಾರತ ನನ್ನ ಮಾತನ್ನ ಕೇಳುತ್ತೆ ಅನ್ನುವಂತಹ ಸಂದೇಶವನ್ನ ಇಡೀ ಜಗತ್ತಿಗೆ ಸಾರಿದ್ದಾರೆ. ಎರಡನೆಯದಾಗಿ, ಪರಮಾಣು ಅಸ್ತ್ರ ಬಳಕೆಯಾಗುವುದನ್ನ ನಾನು ತಡೆದೆ ಅಂತ ಹೇಳಿದ್ದಾರೆ. ಆ ಮೂಲಕ ಒನ್ಸ್ ಅಗೇನ್ ಇಡೀ ಜಗತ್ತಿಗೆ ತಾನು ದೊಡ್ಡಣ್ಣ, ಜಗತ್ತಿಗೆ ಒಳಿತನ್ನ ಮಾಡಿದ್ದೇನೆ ಅನ್ನುವಂಥ ಸಂದೇಶವನ್ನು ರವಾನಿಸಿದ್ದಾರೆ. ಮೂರನೆಯದಾಗಿ, ಯುದ್ಧ ನಿಲ್ಲಿಸದೇ ಇದ್ರೆ ವ್ಯಾಪಾರ ನಿಲ್ಲಿಸ್ತೀನಿ ಅಂತ ಹೇಳಿದ್ದೆ ಅಂತ ತಿಳಿಸಿದ್ದಾರೆ. ಅಂದ್ರೆ ತನ್ನ ಮಾತನ್ನ ಕೇಳದೇ ಇದ್ರೆ ಬೆದರಿಸ್ತೀನಿ ಅನ್ನುವಂಥ ಸಂದೇಶವನ್ನ ರವಾನಿಸಿದ್ದಾರೆ. ಜೊತೆಗೆ ಭಾರತ ತನ್ನ ಬೆದರಿಕೆಗೆ ಮಣಿದಿದೆ, ಬಗ್ಗಿದೆ ಎನ್ನುವಂತ ಸಂದೇಶವನ್ನ ಇಡೀ ಜಗತ್ತಿಗೆ ಕಳಿಸಿದ್ದಾರೆ. ಇದಕ್ಕೆ ಮೋದಿ ಅವರ ಪ್ರತಿಕ್ರಿಯೆ ಏನು ಗೊತ್ತಾ? ಒನ್ಸ್ ಅಗೇನ್ ಮೌನ.
ನಿನ್ನೆಯ ಅವರ 8 ಗಂಟೆ ಭಾಷಣದಲ್ಲಿ ಈ ಬಗ್ಗೆ ಒಂದೇ ಒಂದು ಮಾತಿಲ್ಲ. ಸಾಮಾನ್ಯವಾಗಿ ಎರಡೂ ದೇಶಗಳ ನಡುವೆ ವ್ಯಾಪಾರ ವಹಿವಾಟಿಗೆ ಸಂಬಂಧಂತಹ ಒಪ್ಪಂದ ಅಥವಾ ರಾಜತಾಂತ್ರಿಕ ವಿಷಯಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಭಿನ್ನಾಭಿಪ್ರಾಯಗಳು ಬರೋದು ಸಹಜ, ಹಾಗೆ ಅವು ಪರಿಹಾರ ಆಗೋದು ಸಹಜ. ಆದರೆ ನಾನೀಗ ಹೇಳಿದ್ನಲ್ಲ 4 ವಿಷಯಗಳು. ಒಂದು H-1B visa ವಿಷಯ, ಎರಡದು ಅಮೆರಿಕ ಪೌರತ್ವ ಕೊಡುವ ವಿಷಯ, ಮೂರನೇದು ತೆರಿಗೆ ಸಮರ, ನಾಲ್ಕನೇದು ಭಾರತ ಮತ್ತು ಪಾಕ್ ನಡುವಿನ ಕದನ ವಿರಾಮದ ವಿಷಯ. ಇವು ಬಹಳ ಪ್ರಮುಖವಾದಂಥ ಸಂಗತಿಗಳು. ಇಂಥ ವಿಷಯಗಳಲ್ಲಿ ಭಾರತ ಇರಲಿ, ಯಾವುದೇ ದೇಶ ಇರಲಿ, ತನ್ನ ನಿಲುವನ್ನು ಗಟ್ಟಿಯಾಗಿ ಪ್ರತಿಪಾದಿಸಬೇಕು. ಹಾಗೆ ಗಟ್ಟಿ ದನಿಯಲ್ಲಿ ಮಾತನಾಡಬಹುದಾದಂಥ ಸಾಮರ್ಥ್ಯ ಭಾರತಕ್ಕೆ ಯಾವತ್ತೂ ಇದೆ. ಮೇಲಾಗಿ ಜಾಗತೀಕರಣಗೊಂಡ ಮೇಲೆ ಎಲ್ಲ ದೇಶಗಳು ಈಗ ಪರಾವಲಂಬಿಗಳೇ, ಇನ್ನೊಂದರ್ಥದಲ್ಲಿ ಸ್ವಾವಲಂಬಿಗಳೇ. ಹಾಗಾಗಿ ಅಮೇರಿಕಕ್ಕೆ ಅಥವಾ ಮತ್ಯಾವುದೇ ದೇಶಕ್ಕೆ ಹೆದರುವ, ಅಂಜುವ ಅಗತ್ಯ ಅನಿವಾರ್ಯ ಭಾರತಕ್ಕೆ ಇಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಜಾಗತಿಕವಾಗಿ ಚೀನಾ ಪ್ರಭಾವ ಹೆಚ್ಚುತ್ತಿರುವಂತಹ ಸಂದರ್ಭದಲ್ಲಿ ಅಮೇರಿಕವನ್ನು ಮಣಿಸೋದು ಅಥವಾ ಅಮೇರಿಕವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಖಂಡಿತಕ್ಕೂ ಭಾರತಕ್ಕೆ ಅಷ್ಟು ಕಷ್ಟ ಆಗುವಂತಹ ವಿಷಯ ಅಲ್ಲ. ಆದರೆ ಯಾಕೋ ಏನೋ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಮೇರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎದುರು ಶರಣಾಗತರಾಗ್ಬಿಟ್ರೇನೋ ಅನ್ನುವಂಥ ಅನುಮಾನ ಮೂಡ್ತಿದೆ. ಇದರಿಂದ ಜಾಗತಿಕ ಮಟ್ಟದಲ್ಲಿ ಭಾರತದ ಹಿರಿಮೆ ಗರಿಮೆಗಳು ಕಡಿಮೆ ಆಗ್ತವೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನನಗನ್ಸುತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. ಹಾಗಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.